4,500-5,000 ರೂಪಾಯಿ ನಾವು ಖರ್ಚು ಮಾಡೀವಿ ಸರ್ ಈಗ 8 ಎಕರೆಕ್ಕೂ.
ಆಗ ಹೆಂಗ್ ಬರ್ತಾ ಇತ್ತು ಬೆಳೆ?
ಬೆಳೆ ಬರ್ತೈತೆ ಸರ್, ಖರ್ಚು ಹೆಚ್ಚಿಗೆ ಮಾಡ್ತಿದ್ವಿ ನಾವು. ಅದನ್ನೆಲ್ಲ ಲೆಕ್ಕ ತೆಗೆದು ನೋಡಿದ್ರೆ ನಮ್ಗೇನು ಉಳಿಲಾರದಂತ ಪರಿಸ್ಥಿತಿ ಇರ್ತಿತ್ತು.
ಬೆಳೆ ಚೆನ್ನಾಗಿ ಆಗ್ಬೇಕು ಅನ್ನೋದಕ್ಕಿಂತ ಬೆಳೆ ಹಾಳಾಗೋದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಯಾಕೆಂತಂದ್ರೆ
ನಾನು ರಾಸಾಯನಿಕ ಯೂಸ್ ಮಾಡಿದ್ದೆ ಅವಾಗ ದ್ಯಾಮಂಗೌಡ್ರು ನಮ್ಮ ಹೊಲಕ್ಕೆ ಕಳಿಸಿದ್ದೆ, ಇಷ್ಟು ಬೇರುಗಳು ಇದ್ದಿದ್ದಿಲ್ಲ ಸರ್ ಅವಾಗ.
ಸಾವಯವ ಕೃಷಿಗೆ ಸಾವಿಲ್ಲ ಅನ್ನೋದು ಪ್ರೂವ್ ಆಯ್ತು.
ಸಾವಿರಾರು ಮೆಟ್ರಿಕ್ ಟನ್ ರಸಗೊಬ್ಬರಗಳ ಹಣವನ್ನು ಉಳಿಸಿದರೆ ಕೋಟ್ಯಾಂತರ ಬೆಲೆ ಬಾಳುವಂಥ ಭೂಮಿ ಇವತ್ತು ಉಳಿಸ್ದಂಗೆ ಆಗತ್ತೆ. ನಮಸ್ತೆ ರೈತ ಬಾಂಧವರೇ. ಸೊ ಈಗ ಮತ್ತೆ ನಾನು ಕೇಸ್ ಸ್ಟಡಿ ಲೈವ್ ಕಾರ್ಯಕ್ರಮಕ್ಕೆ ಜಾಯನ್ ಆಗಿದ್ದೀನಿ. ಸೊ ಈಗ ಅತಿ ಹೆಚ್ಚು ಧಾನ್ಯಗಳನ್ನು, ಅಂದರೆ ಅದರಲ್ಲೂ ದ್ವಿದಳ ಧಾನ್ಯಗಳನ್ನು ಉತ್ತರ ಕರ್ನಾಟಕದಲ್ಲಿ ಬೆಳೀತಾರೆ. ಸೊ ದ್ವಿದಳ ಧಾನ್ಯಗಳು ಆ್ಯಕ್ಚುಲಿ ಈಸಿ ಮೇಂಟೆನೆನ್ಸು, ತುಂಬ ಯಶಸ್ವಿಯಾಗಿ ಬೆಳೆ ಬರುವಂಥದ್ದು. ದ್ವಿದಳ ಧಾನ್ಯಗಳ ಗುಣ ಆ ರೀತಿ ಇದೆ. ಆದರೂ ಇವತ್ತು ರೈತರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ, ಉತ್ತಮವಾದ ಬೆಳೆಗಳು ಬರ್ತಾ ಇಲ್ಲ. ಸೊ ಯಾಕೆ ಬರ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆಯು ನಮ್ಮಲ್ಲೆಲ್ಲರಲ್ಲೂ ಇದೆ. ಆದರೆ ಉತ್ತರವನ್ನು ನಾವು ಹುಡುಕಲಿಲ್ಲ. ಸೊ ಇವತ್ತು ಆ ಉತ್ತರವನ್ನು ಹುಡುಕ್ತಾ, ರೈತರಿಂದ ತಿಳ್ಕೊಳ್ತಾ, ಸೊ ನಾವು ವಿಷಯಗಳನ್ನು ಯಾವ ರೀತಿ ಮಾಡಿದ್ರೆ ಉತ್ತಮವಾದ ಧಾನ್ಯಗಳನ್ನು ಬೆಳಿಬೋದು ಅಂತಕ್ಕಂಥದ್ದನ್ನು, ದ್ವಿದಳ ಧಾನ್ಯಗಳನ್ನು ನಾವಿಲ್ಲಿ ನೋಡೋಣ. ಈಗ ನನ್ನ ಜೊತೆ ಕುಂದಗೋಳಿಂದ ಮಂಜುನಾಥ್ ಎಂಬ ರೈತರು ನಮ್ಮ ಜೊತೆ ಇದ್ದಾರೆ. ಸೊ ಅದೇ ರೀತಿ ಆ ಭಾಗದ ಪ್ರತಿನಿಧಿ ದ್ಯಾಮನಗೌಡರು ಮತ್ತು ಈಶ್ವರವರು ನಮ್ಮ ಜೊತೆ ಇದ್ದಾರೆ. ಸೊ ನಿಮ್ಮೆಲ್ರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತ ದ್ಯಾಮನಗೌಡ್ರೆ.
ನಮಸ್ಕಾರ ಸರ್.
ನಮಸ್ಕಾರ. ಮಂಜುನಾಥ್ ಅವರೇ, ಹೇಗಿದ್ದೀರಿ? ಆರಾಮಿದ್ದೀರಾ?
ಆರಾಮದೇವಿ ಸರ್, ನೀವು ಆರಾಮದಿರಿ ಸರ್?
ಸೂಪರ್ ಆಗಿದ್ದೀನಿ.
ಹ್ಞೂ ಸರ್.
ಹಾಂ, ನಿಮ್ಮದು ಇದು ಎಷ್ಟು ಎಕರೆ ಭೂಮಿ ಇದು?
ಇದು 8 ಎಕರೆ ಸರ್. ಇದು ಒಟ್ಟ ಇದು ನಮ್ಮದು ಕೃಷಿ ಭೂಮಿ ಇರೋದು ಇಲ್ಲಿ 14 ಎಕರೆ ಐತೆ ಸರ್.
ಹಾಂ,
ನಿಮ್ದು ಈಗ ನಾವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ದು 8 ಎಕರೆ ಮಾಡಿದ್ವಿ ಸರ್.
ಉಳಿದಿದ್ದಕ್ಕೆ
ಅಂದ್ರೆ ಸರ್ ಅದನ್ನ ನಾವು ಲವಣಿ ಅಂತ ಕೊಟ್ಟಿರ್ತೀವಿ ಸರ್.
ಹಾಂ ಹಾಂ
ಅದನ್ನ ಕಾಯಿಪಲ್ಯ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ ನಾವೀಗ.
ಹಾಂ ಹಾಂ,
ಅವರು ರಾಸಾಯನಿಕ ಯೂಸ್ ಮಾಡಿದ್ರೆ ಸರ್. ಈಗ ಮುಂದಿನ ವರ್ಷದಿಂದ ನಾನು ಪೂರ್ತಿ ಮಾಡ್ಕೊಂತೇನೆ ಸರ್ ಇದನ್ನ.
ಹೌದಾ? ಹಾಂ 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 ಹಾಂ.
ಹ್ಞೂ ಸರ್.
ರಾಸಾಯನಿಕದಲ್ಲಿ ಅಲ್ಲಿ ಬೆಳೆಗಳು ಚೆನ್ನಾಗಿ ಬರ್ತಾ ಇದೆಯಾ?
ಬೆಳೆ ಚೆನ್ನಾಗಿ ಬರ್ತೈತೆ ಸರ್. ಬೆಳೆ ಚೆನ್ನಾಗಿ ಬಂದ್ರೂ ನಮ್ದು ಭೂಮಿ ಫಲವತ್ತತೆ ಕೆಡ್ತೈತಿ ಒಂದ್ ಸರ್.
ಹಾಂ,
ಹೊಳ್ಳಿ ಆ ಖರ್ಚು ಹೆಚ್ಚಿಗೆ ಆಗಿರ್ತೈತಿ, ಉತ್ಪನ್ನ ಸ್ವಲ್ಪ ಬಂದ್ರು ಖರ್ಚಿಂದು ಈಗ ನಾವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಬೇಕ ಅದನ್ನೆಲ್ಲ ಲೆಕ್ಕ ಮಾಡಿದ್ರೆ ಅಲ್ಲೇ ಐತಿ ಸರ್ ಅದು.
ಹ್ಞೂ, ಹಾಂ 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 ಹಾಂ. ಈಗ ನೀವು 8 ಎಕರೆಗೆ ಬಳಸಿದಿರಲ್ಲ, ಏನು ಬಳಸಿದ್ರಿ, ಹೆಂಗೆ ಬಳಸಿದ್ರಿ?
ಈಗ ನಾವು 8 ಎಕರೆಗೆ ಹೆಸರು ಹಾಕಿವಿ ಸರ್.
ಹಾಂ
ಹೆಸರು ಎಕರೆಗೆ ಒಂದು ಪಾಕೆಟ್ 5 kg ಅಂತ ಒಂದು ಎಕರೆಗೆ 5 kg ಬಿತ್ತನೆ ಮಾಡೀವಿ ಸರ್.
ಹಾಂ
ಅದಕ್ಕೆ ಡಾಕ್ಟರ್ ಸಾಯಿಲ್ ಒಂದು 5 ಲೀಟ್ರಿಂದ ಒಂದು ಡಾಕ್ಟರ್ ಸಾಯಿಲ್ ಅಂತ ಯೂಸ್ ಮಾಡೀವಿ ಸರ್.
ಹಾಂ ಹಾಂ.
ಫಸ್ಟ್ ಬೀಜೋಪಚಾರ ಅಂತೇಳಿ 500 ರೂಪಾಯಿದೊಂದು ಇದನ್ನ 1 ಲೀಟ್ರಿಂದ ಇದನ್ನ ಯೂಸ್ ಮಾಡೀವಿ ಸರ್.
ಓಕೆ.
ಅಷ್ಟು 4,500-5,000 ರೂಪಾಯಿ ನಾವು ಖರ್ಚು ಮಾಡೀವಿ ಸರ್ ಈಗ 8 ಎಕರೆಕ್ಕೂ.
8 ಎಕರೆಗೂ ಸೇರಿ ಅಷ್ಟು ಮಾಡಿದಿರಿ.
ಹೌದು ಸರ್, ಹೌದು ಸರ್.
ಸೊ ಡಾಕ್ಟರ್ ಸಾಯಲ್ ಬೀಜೋಪಚಾರ ಮತ್ತು ಫರ್ಟಿಲಿಟಿ ಬೂಸ್ಟರ್ ಎರಡನ್ನ ನೀವು ಬಳಸಿದಿರಿ ಅಲ್ಲಿ?
ಹಾಂ, ಮಾಡೀವಿ ಸರ್.
ಇದನ್ನು ಬಿಟ್ಟು ಯಾವುದೇ ರಾಸಾಯನಿಕ ಗೊಬ್ಬರಗಳು ಹಾಕಿಲ್ವಾ?
ಒಂದು ಕಾಳು ಗೊಬ್ಬರನೂ ಹಾಕಿಲ್ಲ ಸರ್. ನಾ ಇಲ್ಲೇ ದ್ಯಾಮನ್ ಗೌಡ್ರನ್ನ ಮುಂದೆ ಇಟ್ಕೊಂಡೆ ಕೆಲಸ ಮಾಡೀನಿ ಸರ್.
ಓಕೆ. ಈಗ ನಿಮಗೆ ಈ ಬೆಳೆ ಚೆನ್ನಾಗಿದೆ ಅಂತ ಅನ್ಸತ್ತಾ?
ಬೆಳೆ ಭಾಳ ಚೆನ್ನಾಗೈತೆ ಸರ್. ಈಗ ನಮ್ಮ ಮತ್ತ ಮಗ್ಗಲ್ಕಿದ್ದ ಜಮೀನ್ದಾರರು ಮಾಡಿದ್ದು ರಾಸಾಯನಿಕ ಯೂಸ್ ಮಾಡ್ದಾರ್ದು ಬೆಳೆಗೆ ನಮ್ಮ ಬೆಳೆಗೆ ಏನು ವ್ಯತ್ಯಾಸ ಇಲ್ಲ ಸರ್.
ಹೌದು. ಹ್ಞೂ. ಹಾಂ ಹಾಂ. ಅವ್ರದ್ದು ಹೆಂಗಿದೆ, ಈ ಕ್ವಾಲಿಟಿಯಲ್ಲಿ, ನಿಮಗೂ ಅವ್ರಿಗೂ ಕ್ವಾಲಿಟಿಯಲ್ಲಿ?
ಕ್ವಾಲಿಟಿ ಒಳಗೆ ಏನು ಫರ್ಕ್ ಇಲ್ಲ ಸರ್. ಇನ್ನೂ ನಮ್ಮದು ಚಲೋ ಐತಿ ಕ್ವಾಲಿಟಿ.
ಹಾಂ
ಒಳ್ಳೆ ಮೇಂಟೆನೆನ್ಸ್ನು ಭಾಳ ಹಗರ ಐತೆ ಸರ್ ಇದು.
ಹಾಂ ಹಾಂ ಹಾಂ. ಮೇಂಟೆನೆನ್ಸ್ ಅಂದರೆ ಏನು?
ಏನು ಸರ್?
ಅಲ್ಲ, ಮೇಂಟೆನೆನ್ಸ್ ಅಂತಂದರೆ ಏನು, ಖರ್ಚು ಕಡಿಮೆ ಅಂತೀರಾ?
ಹಾಂ, ಎಣ್ಣೆ ಈಗ ನಾವು ರಾಸಾಯನಿಕ ಯೂಸ್ ಮಾಡೋದ್ರಿಂದ ಈಗ ಅವರು 2-3 ಮೈ ಬೈ ಎಣ್ಣೆ ಹೊಡೆದಾರ ಸರ್.
ಹಾಂ
ನಾವು ಒಂದ ಮೈಯೇ ಹೊಡೆದೇವಿ. ಹೊಳ್ಳಿ ಈಗ ಅವರು ಈಗ ಇನ್ನೊಂದು ಸ್ವಲ್ಪ ಬಿಸಿಲಿನ ವಾತಾವರಣ ಇತ್ತಂದ್ರೆ ಹೊಡಿದಾದ್ರೆ ಹೊಡಿನೂ ಇಲ್ಲ, ಇಷ್ಟರ ಮ್ಯಾಗನ ಬೆಳೆ ಬರುತ್ತೆ ಅನ್ನೋದನ್ನ ನಮ್ಗೆ ದ್ಯಾಮನ್ ಗೌಡ್ರು ತಿಳಿಸ್ಕೊಟ್ಟಾರ, ಈಶ್ವರಣ್ಣವ್ರು ತಿಳಿಸ್ಕೊಟ್ಟಾರ್ರಿ.
ಹಾಂ.
ಹೆಚ್ಚಿಗೆ ಖರ್ಚಿಲ್ಲ. ಮತ್ತೆ ಬೆಳಿಗ್ಗೆ ಅವ್ರಿಗೆ ನಮ್ಗೆ ಏನು ಹೆಚ್ಚು ಬೇರೆದವ್ರಿಗೆ ಹೊಲದ್ದು ಇದು ಟ್ಯಾಲಿ ಮಾಡಿ ನೋಡಿದ್ರೆ ನಮ್ಗೆ ಅವ್ರಿಗೆ ಬೆಳೆ ಒಳಗೆ ಏನು ಫರ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ. ಆದರೆ ಅವ್ರು ಖರ್ಚು ಹೆಚ್ಚು ಮಾಡ್ತಾ ಇದ್ದಾರೆ. ಓಕೆ. ಸೊ ಈಗ ಮಂಜುನಾಥ್ ಅವರೇ, ನಾನು ಹೇಳೋದು,
ಹ್ಞೂ ಸರ್, ಹ್ಞೂ ಸರ್,
ಬೆಳೆನ ಹಾಳು ಮಾಡ್ಕೋಬೇಕಾದ್ರೆ ಏನು ಮಾಡಿದ್ರೆ, ಹಿಂದೆ ನೀವು ರಸಾಯನ ಕೃಷಿ ಮಾಡ್ತಾ ಇದ್ರಾ?
ಹೌದು ಸರ್.
ಆಗ ಹೆಂಗೆ ಬರ್ತಾ ಇತ್ತು ಬೆಳೆ?
ಬೆಳೆ ಬರ್ತೈತೆ ಸರ್, ಖರ್ಚು ಹೆಚ್ಚಿಗೆ ಮಾಡ್ತಿದ್ವಿ ನಾವು. ಅದನ್ನೆಲ್ಲ ಲೆಕ್ಕ ತೆಗೆದು ನೋಡಿದ್ರೆ ನಮ್ಗೇನು ಉಳಿಲಾರ್ದಂತ ಪರಿಸ್ಥಿತಿ ಇರ್ತಿತ್ತು ಸರ್.
ಹಾಂ. ಬೆಳೆ ಆರೋಗ್ಯವಾಗಿರ್ತಾ ಇತ್ತಾ ಬೆಳೆ?
ಆರೋಗ್ಯವಾಗಿ ಇರ್ತಿದ್ದಿಲ್ಲ ಸರ್. ನಾವು ಕೆಮಿಕಲ್ಸ್ ಹೊಡೆದಾಗ ಆರೋಗ್ಯವಾಗಿ ಹೆಂಗಿರುತ್ತೆ ಸರ್ ಅದು?
ಹಾಂ ಹಾಂ. ಹಂಗಾರೆ ನಿಮ್ಮ ಅನುಭವದಲ್ಲಿ ಬೆಳೆಗೆ ಆರೋಗ್ಯ ಇಲ್ಲ ಅಂತಂದರೆ ಬೆಳೆ ನಮಗೆ ಕೆಟ್ಟಂಗೆ, ಹೌದಲ್ವಾ?
ಹ್ಞೂ ಸರ್, ಹ್ಞೂ ಸರ್.
ಹಾಂ. ಹಂಗಾರೆ ಬೆಳೆನ ಹಾಳು ಮಾಡ್ಕೋಬೇಕಾದ್ರೆ ರಾಸಾಯನಿಕ ಗೊಬ್ಬರಗಳನ್ನ ಮತ್ತು ಕೀಟನಾಶಕ ರೋಗನಾಶಕಗಳನ್ನ ಬಳಸಿ ಅಂತ ಹೇಳ್ತೀರಾ?
ಬಳಸಬಾರ್ದು ಸರ್ ಅದನ್ನ.
ಅಲ್ಲ, ಅದು ಬಳಸಿದ್ರೆ ಬೆಳೆ ಹಾಳು ಮಾಡ್ಕೋಬೋದಲ್ವಾ?
ಹಾಂ, ಬೆಳೆ ಹಾಳು ಮಾಡ್ಕೋಬೋದು ಸರ್.
ಅಂದರೆ ಭಾಳ ಜನ ಸಂಕಲ್ಪ ಏನಂತಂದ್ರೆ, ಈಗ ಬೆಳೆ ಚೆನ್ನಾಗಿ ಆಗಬೇಕು ಅನ್ನೋದಕ್ಕಿಂತ ಬೆಳೆ ಹಾಳಾಗೋದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಯಾಕೆಂತಂದರೆ ನಾವು ನೂರಾರು ಸಾರಿ ಆ ರಾಸಾಯನಿಕಗಳನ್ನು ಮಣ್ಣಿಗೆ ಕೊಟ್ಟು ಮಣ್ಣಿನ ಒಂದು ಜೀವಿಗಳನ್ನು ನಾಶ ಮಾಡಬೇಡಿ ಅಂತ ಹೇಳಿದ್ರು
ಹಾಂ, ನಾಶ ಮಾಡ್ತಾರೆ. ಹೌದು ಸರ್, ಹೌದು ಸರ್.
ಹೌದು ಸರ್.
ಅವರು ಅದನ್ನೇ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಬೆಳೆ ಹಾಳು ಮಾಡ್ಕೊಳ್ಳಿಕ್ಕೆ ಯಶಸ್ವಿಯಾದ ಕ್ರಮ ಅದು ಅನ್ನೋದು ಸಾಬೀತಾಗಿದೆ ಅಲ್ವಾ?
ಹೌದು ಸರ್. ಹೌದು ಸರ್.
ಸೊ ಇವತ್ತು ನೀವು ನಿಮ್ಮಲ್ಲಿ ಏನು ಈ ಒಂದು ಡಾಕ್ಟರ್ ಸಾಯಿಲ್ ಜೈವಿಕ ಒಂದು ಒಳಸುರಿಗಳನ್ನು ಬಳಸಿದ್ರು, ನಿಮ್ಮ ಮಣ್ಣಲ್ಲಿ ಏನು ಅನ್ಸುತ್ತೆ ನಿಮಗೆ?
ಹ್ಞೂ ಸರ್. ಈಗ ಸರ್ ನಾವು ಈಗ ಪೂರ್ತಿ ರಾಸಾಯನಿಕ ಯೂಸ್ ಮಾಡ್ಕೊಂಡ್ ಬಂದೇವಿ ಸರ್. ಆದ್ರೆ ಬೆಳೆ ಒಳಗ ವ್ಯತ್ಯಾಸ ನಾವು ಕಂಡ್ಕೊಂಡೇವಿ.
ಹಾಂ
ನಮ್ಗೆ ಇದ್ರದ್ದು ಡಾಕ್ಟರ್ ಸಾಯಿಲ್ ಧಾತು ನಾವು ಇದೆಲ್ಲ ಯೂಸ್ ಮಾಡಕತ್ತಿದ್ದು ತಿಳ್ಕೊಬೇಕಂದ್ರೆ ನಮ್ಗೆ ಇನ್ನೂ 2-3 ತಿಂಗಳ ಟೈಮ್ ಬೇಕು ಸರ್ ಅದಕ್ಕೆ.
ಹಾಂ ಹಾಂ
ಯಾಕಂದ್ರೆ ನಾವು ಈಗ 10-20 ವರ್ಷದಿಂದನ ರಾಸಾಯನಿಕ ಯೂಸ್ ಮಾಡ್ಕೊಂಡ್ ಬಂದೇವಿ.
ಹಾಂ
ಭೂಮಿ ಫಲವತ್ತತೆ ಎಲ್ಲ ಕಳ್ಕೊಂಡ್ಬಿಟ್ಟೇವೆ ಸರ್. ಈಗ ನಾವು ಹೊಳ್ಳಿ ಈಗ 2-3 ತಿಂಗಳದೊಳಗೆ ನಾವು ರಿಸಲ್ಟ್ ತಿಳಿತೈತಿ ಸರ್ ಅದು.
ಓಕೆ, ಈಗ ಸದ್ಯಕ್ಕೆ ಮಣ್ಣಲ್ಲಿ ಮೆದುವಾಗಿರೋದು, ಬೇರ್ ಚೆನ್ನಾಗಿರೋದೆಲ್ಲ ಇದೆಯಾ?
ಹಾಂ, ನಮ್ಗೆ ಗೊತ್ತಾಗೈತೆ ಸರ್, ಈಗ ಗೊತ್ತಾಗೈತೆ ಸರ್. ಈಗ ನಾವು ಆ ರಾಸಾಯನಿಕ ಯೂಸ್ ಮಾಡ್ಕೊಂತ ಬಂದೊಳಗ ಮಳಿ ಬಂದ ಟೈಮ್ 2 ದಿವಸ ಬಿಟ್ಟು ಹೋದ್ರೆ ಬಿರ್ಸತ್ತಿತ್ತು ಸರ್ ಭೂಮಿ ವಾದಕ್ಕ.
ಹಾಂ ಹಾಂ
ಈಗ ನಮ್ಗೆ ಹಂಗ ಅನ್ಸಲ್ಲ ಸರ್, ಮಿದುವಿನೊಳಗೆ ಅಡ್ಡಾಡೋದು ಸರ್ ಅನಿಸ್ತೈತಿ.
ಹಾಂ ಹಾಂ. ಆಮೇಲೆ ನಿಮ್ಮ ಹೆಸರು ಗಿಡದ ಬೇರುಗಳು?
ಬೇರುಗಳು ಹೆಸರು ಸರ್, ಮೊದ್ಲೇಕ ಇಷ್ಟು ಬೇರೆ ಇದ್ದಿಲ್ಲ ಸರ್. ನಾ ಫಸ್ಟ್ ಟೈಮ್ ಹೆಸರು ಹಾಕಿದೊಳಗ ಹಾಕಿ ಟೈಮ್ನೊಳಗ ನಾನು ರಾಸಾಯನಿಕ ಯೂಸ್ ಮಾಡಿದ್ದೆ.
ಹ್ಞೂ ಹಾಂ ಹಾಂ
ಅವಾಗ ದ್ಯಾಮಂಗೌಡ್ರು ನಮ್ಮ ಹೊಲಕ್ಕೆ ಕಳಿಸಿದ್ದೆ.
ಹಾಂ
ಇಷ್ಟು ಬೇರುಗಳು ಇದ್ದಿದ್ದಿಲ್ಲ ಸರ್ ಅವಾಗ.
ಹಾಂ ಹಾಂ. ಅದರಲ್ಲಿ
ಈಗ ನಾವ್ ಇದನ್ನ ಯೂಸ್ ಮಾಡಿನೂ ಒಂದ್ 8-10 ದಿನ ಆತ್ ಸರ್.
ಹಾಂ
ಬೇರೊಳಗ ಗಂಟುಗಳು ಈ ಟೈಪ್ ಇರ್ತಿದ್ದಿಲ್ಲ, ಈ ಗಂಟುಗಳು ಭಾಳ ಅದಾವು.
ನೋಡಿ, ಈ ದ್ವಿದಳ ಧಾನ್ಯಗಳಲ್ಲಿ ಗಂಟುಗಳು ಬಹಳ ಬಹಳ ಮುಖ್ಯ.
ಹ್ಞೂ ಸರ್.
ಇದಿದ್ರೆ ರೈಸೋಬಿಯಂ ಅಂತಕ್ಕಂಥ ಸೂಕ್ಷ್ಮಾಣುಜೀವಿ ಅದರಲ್ಲಿ ಇರ್ತದೆ.
ಹ್ಞೂ ಸರ್.
ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ತಗೊಂಡು ನಿಮ್ಮ ಬೆಳೆಗೆ ಕೊಟ್ಕೊಂಡು ನಿಮ್ಮ ಬೆಳೆನ ಸಮೃದ್ಧಿಯಾಗಿ ಬೆಳೆಸಿ ಉತ್ತಮವಾದ ಇಳುವರಿ ಬರೋ ಥರ ಮಾಡ್ತದೆ. ಈ ರಾಸಾಯನಿಕ ಕೃಷಿಯಲ್ಲಿ ಅದಿಲ್ಲ.
ಹೌದು ಸರ್, ಹೌದು ಸರ್.
ಯಾಕಿಲ್ಲ ಅಂತಂದರೆ
ಅದು ಇರುವುದಿಲ್ಲ ಸರ್, ಬೇರೆ ಇರ್ತಿದ್ದಿಲ್ಲ ಸರ್. ನಾ ಮಾಡಿ ನೋಡಿದಾಗ ಕಿತ್ ನೋಡೇವಿ ಸರ್, ಬೇರೆ ಇರ್ತಿದ್ದಿಲ್ಲ.
ಹಾಂ
ಇದ್ರೊಳಗೆ ಬೇರೊಳಗೆ ಮತ್ತೆ ಬೇರು ಗಂಟುಗಳು ಹೆಚ್ಚದಾವ ಸರ್.
ಹಾಂ ಹಾಂ ಹಾಂ. ಸೊ ಅಲ್ಲಿ ಯಾಕೆ ಇರೋದಿಲ್ಲ ಅಂತಂದರೆ ಮಣ್ಣು ವಿಷ ಮಾಡಿದ್ರಲ್ಲಿ, ಮಣ್ಣು ವಿಷ ಮಾಡಿರೋದ್ರಿಂದ ಒಂದು ಪೂರಕವಾದ ಜೈವಿಕ ಕ್ರಿಯೆ ಅಲ್ಲಿರಲ್ಲ.
ಹೌದು ಹೌದು ಸರ್.
ಆ ಇರದೇ ಇರೋದ್ರಿಂದ ಬೇರುಗಳ ಮೇಲೆ ಅದು ತೊಂದರೆ ಮಾಡೋದು.
ಹೌದು ಸರ್.
ಯಾವಾಗ ಬೇರುಗಳ ಮೇಲೆ ತೊಂದರೆ ಮಾಡಿ ಬೇರೆ ಅಭಿವೃದ್ಧಿ ಆಗಲಿಲ್ಲ, ಈ ಗಂಟುಗಳು ಬರಲಿಲ್ಲ ಅಂದರೆ ನೀವು ಇಷ್ಟೊಂದು ಚೆನ್ನಾಗಿ ಬೆಳೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ತೋಟದಲ್ಲಿ ಅದು ಆ ಗಂಟುಗಳು ಅದೆಲ್ಲ ಬೇರು ಚೆನ್ನಾಗಿ ಬಂದಿರೋದಕ್ಕೆ ಬೆಳೆ ಇಷ್ಟು ಅದ್ಭುತವಾಗಿದೆ, ಹೌದಲ್ವಾ? ಎಸ್. ಸೊ ಈಗ ದ್ಯಾಮನಗೌಡರಿಗೆ ಕೊಡಿ ಒಂದು ನಿಮಿಷ.
ಆಯ್ತು ಸರ್.
ನಮಸ್ಕಾರ ಸರ್.
ನಮಸ್ತೆ ದ್ಯಾಮನಗೌಡ್ರೆ,
ಸರ್ ಹೇಳ್ರಿ.
ಹೇಳಿಯಪ್ಪ, ಏನು ನಿಮ್ಮ ಅನುಭವ, ನಿಮ್ಮ ಈ ಒಂದು ಹೊಲದ ವಿಚಾರದಲ್ಲಿ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಿ?
ಏನಿಲ್ಲ ಸರ್, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಸರ್.
ಹಾಂ,
ಸಾವಯವ ಕೃಷಿಗೆ ಸಾವಿಲ್ಲ ಅನ್ನೋದು ಪ್ರೂವ್ ಆಗ್ತಾ ಇದೆ.
Very good.
ಅದ್ರ ಜೊತೆಗೆ ಸಂಕಲ್ಪ ಮಾಡಿಕೊಂಡು ಡಾಕ್ಟರ್ ಸಾಯಿಲ್ ಬಳಕೆ ಮಾಡಿ ನಾವ್ ಏನ್ ಹೇಳ್ತಾ ಇದ್ವಿ ಅದು ಕಣ್ಣೆದುರಿಗೆ ಪ್ರಾತ್ಯಕ್ಷಿಕೆಗಳು ಜಾಸ್ತಿ ಆಗ್ತಾ ಇದಾವೆ ಸರ್.
ಹ್ಞೂ,
ಅಂದ್ರೆ ರೈತರ ಭಾವನೆ ಒಳಗಡೆ ಕೆಮಿಕಲ್ ಬಿಟ್ರೆ ಬರೋದಿಲ್ಲ ಅನ್ನೋದಿತ್ತು ಸರ್.
ಎಸ್
ಇವಾಗ ಎಲ್ಲ ಪ್ರೂವ್ ಆಗ್ತಾ ಇದೆ ಸರ್. ಪ್ರತಿಯೊಬ್ಬ ರೈತನಿಗೂ ಕೂಡ ಇದು ಮನನ ಆಗ್ತಾ ಇದೆ ಸರ್. ಇದ್ರ ಕಡೆನ ಗಮನ ಕೊಟ್ಟಿದೀವಿ.
ಎಸ್
ಉತ್ಕೃಷ್ಟ ಬೆಳೆನ ಡಾಕ್ಟರ್ ಸಾಯಿಲ್ ಒಳಗಡೆ ಅಂದ್ರೆ ಕೆಮಿಕಲ್ ಇಲ್ದರೆ ಬರೀ ಡಾಕ್ಟರ್ ಸಾಯಿಲ್ಗೆ ಬೆಳೆ ಬರ್ತೈತಿ ಅನ್ನೋದು ರೈತನ ಮುಖದೊಳಗಡೆ ಖುಷಿಯನ್ನ ತರ್ತಾ ಇದೆ sir.
yes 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 yes.
ಆಮೇಲೆ ಸರ್ ಇವಾಗ ಎಲ್ಲದಕ್ಕೂ ಮಿಗಿಲಾಗಿ ನಿಮಗೆ ನಾನು thanks ಹೇಳ್ಬೇಕು ಸರ್.
ಹಾಂ
ಯಾಕಂದ್ರೆ ಒಬ್ಬ ಗ್ರಾಜ್ಯುಯೇಟು ಅಲ್ಲ, ನಾನು MScನೂ ಅಲ್ಲ, ಅಂತದ್ದು ನೂರಾರು ರೈತರಿಗೆ ಮಾರ್ಗದರ್ಶನ ಮಾಡಕ್ ನೀವು ಹಚ್ಚಿದ್ರಲ್ಲ ಸರ್, ಕೋಟಿ ಕೋಟಿ ಧನ್ಯವಾದಗಳು ಸರ್ ನಿಮ್ಗೆ.
ಹಾಂ, Thank you.
ಯಾಕಂದ್ರೆ ಒಂದು ತಾಲೂಕನ್ನ ನಾನು ಕೂಡ ಸುತ್ತಾಡ್ತಾ ಇದೀನಿ.
ಹಾಂ,
ತಾಲೂಕಿನೊಳಗಡೆ ಇರ್ತಕ್ಕಂಥ ರೈತರು 80 ಎಕರೆ, 100 ಎಕರೆ, 20 ಎಕರೆ ಈ ತರ ಜಮೀನ್ ಇದಾವೆ.
yes
ಅವ್ರಿಗೆಲ್ಲರಿಗೂ ಮಾರ್ಗದರ್ಶನ ಮಾಡುವಂತ ವ್ಯವಸ್ಥೆನ ನೀವು ಕಟ್ಟಿಕೊಟ್ಟಿದ್ದೀರ ಸರ್. ಎಷ್ಟು ಇದನ್ನ ಹೇಳಿದ್ರು ಕೂಡ ಸಾಲಲಾರದು sir.
yes yes, very good. ನೋಡಿ, ಇವತ್ತು ಇದೊಂದು ಮಾದರಿಯಾಗಿ ನಾವು ತಗೊಂಡಿದ್ದೆ. ಆದರೆ ಈ ಒಂದು 8 ಎಕರೆನ ಇವತ್ತು ನನ್ನ ಪ್ರಕಾರ ಈ ಥರ ಒಂದು ದ್ವಿದಳ ಧಾನ್ಯಗಳನ್ನು ಬೆಳೆಸುವಂಥದ್ದು ಈ ಸೀಸನ್ ಏನಿದೆಯೋ, ಲಕ್ಷಾಂತರ ಹೆಕ್ಟೇರ್ ಇವತ್ತು ಉತ್ತರ ಕರ್ನಾಟಕದಲ್ಲಿ ಬಿತ್ತನೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ?
ಹಾ ಸರ್. ಹಾ ಸರ್. ಹೌದು ಸರ್.
ಸೊ ಈ ಲಕ್ಷಾಂತರ ಹೆಕ್ಟೇರ್ಗೆ ಇವತ್ತು ಸಾವಿರಾರು ಮೆಟ್ರಿಕ್ ಟನ್ ಇವತ್ತು ರಸಗೊಬ್ಬರಗಳನ್ನು ಮಣ್ಣಿಗೆ ಹಾಕಿ ಮಣ್ಣು ಮಾಲಿನ್ಯ ಮಾಡಿ ಮಣ್ಣನ್ನು ಆ ಒಂದು ಗಟ್ಟಿ ಆಗೋ ಥರ ಮಾಡ್ತಾ ಇದ್ದೀರಿ.
ಹೌದು ಸರ್.
ಇವತ್ತು ಅಲ್ಲಿ ಆ ಸಾವಿರಾರು ಮೆಟ್ರಿಕ್ ಟನ್ ರಸಗೊಬ್ಬರಗಳ ಹಣವನ್ನು ಉಳಿಸಿದರೆ
ಹಾಂ
ಕೋಟ್ಯಾಂತರ ಬೆಲೆ ಬಾಳುವಂಥ ಭೂಮಿ ಇವತ್ತು ಉಳಿಸ್ದಂಗೆ ಆಗತ್ತೆ, ಹೌದಾ ಇಲ್ವಾ?
100% ಸತ್ಯ ಸರ್.
ಹಾ, ಸೊ ಇದು ಎಷ್ಟು ಸರಳವಾಗಿದೆ, ಕಣ್ಮುಂದ್ಗಡೆ ಇವತ್ತಿದು ನಮಗೆ ತೋರಿಸ್ತಾ ಇದೆ ಯಾವ ರೀತಿ ನಾನು ಬೆಳೆ ಇದ್ದೀನಿ, ನನಗೆ ಯಾವುದು ರಾಸಾಯನಿಕ ಗೊಬ್ಬರ ಬೇಕಿಲ್ಲ ಅಂತಕ್ಕಂಥದ್ದಕ್ಕೆ ಇವತ್ತು ನಿದರ್ಶನ. ಇವತ್ತು ಇದೊಂದಲ್ಲ, ಸಾವಿರಾರು ಎಕರೆ ಇವತ್ತು ನಮ್ಮ ರೈತರು ಮಾಡಿದ್ದಾರೆ.
ಸಾಕಷ್ಟು ಇದಾವೆ ಸರ್.
ಹಾ, ಸೊ ಇದನ್ನ ಎಲ್ಲರೂ ನೋಡಿ, ಇವತ್ತು ಎಲ್ಲ ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳು ಇದನ್ನು ನೋಡಿ ಯಾಕೆ ಈ ಪದ್ಧತಿನ ಬಳಸಬಾರ್ದು? ಮೋದಿಜಿಯವರು ಹೇಳ್ತಾ ಇದ್ದಾರೆ, ಆಲ್ಟರ್ನೇಟಿವ್ ಕೆಮಿಕಲ್ಗೆ ಆಲ್ಟರ್ನೇಟಿವ್ ತಗೊಂಬನ್ನಿ, ಅದನ್ನು ಯಶಸ್ವಿ ಮಾಡಿ ಅಂತಕ್ಕಂಥದ್ದು ದೇಶ ವಿದೇಶಗಳಲ್ಲಿ ಇವತ್ತು ಮಾತಾಡ್ತಾ ಇದ್ದಾರೆ ಮಾನ್ಯ ಪ್ರಧಾನಮಂತ್ರಿಗಳು. ಆದರೆ ನಮ್ಮ ಕಣ್ಮುಂದ್ಗಡೆ ಈ ಥರ ಒಂದು ಲೈವ್ ಎಕ್ಸಾಂಪಲ್ ಇದ್ಕೊಂಡು, ಒಂದಲ್ಲ ಸಾವಿರಾರು ಎಕರೆದಲ್ಲಿ ಇದ್ಕೊಂಡು ಇವತ್ತು ಇದನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ತುಂಬ ಬೇಜಾರಿದೆ. ಯಾಕಂದ್ರೆ ನಾವೊಬ್ಬರೇ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಇದು. ಇವತ್ತು ಸಮಾಜ, ನೀವು ಬುದ್ಧಿವಂತರು, ಈ ರಾಸಾಯನಿಕಗಳನ್ನ ಇದೇ ಥರ ಪ್ರಮೋಟ್ ಮಾಡ್ತಾ ಇದ್ರೆ ಈ ರಾಸಾಯನಿಕ ವಿಷಗಳನ್ನು ಹಾಕಿ ಬೆಳೆದು ಕೊಟ್ಟಂಥದ್ದನ್ನ ನಿಮ್ಮ ಮನೆಗಳಲ್ಲಿ ನೀವು ಮತ್ತು ನಿಮ್ಮ ಮಕ್ಕಳು ತಿಂತಾ ಇದ್ದೀರಿ, ಹೌದಾ ಇಲ್ವಾ?
ಹೌದು ಸರ್.
ಏನು ಸಾಧನೆ ಮಾಡ್ದಂಗೆ ಆಯಿತು ಅಂತ ವ್ಯವಸ್ಥೆಯಲ್ಲಿ ಏನು ಸಾಧನೆ ಮಾಡಿದರೆ? ಹಣ ಇಟ್ಕೊಂಡು ಏನು ಮಾಡ್ತೀರಿ?
ಏನು ಮಾಡೋಕ್ಕಾಗಲ್ಲ ಸರ್, ಆರೋಗ್ಯ.
ಆರೋಗ್ಯಕ್ಕೆ ಪೂರಕವಾದಂಥ ಆಹಾರ ಉತ್ಪನ್ನಗಳನ್ನು ಬೆಳೆಸಲಿಕ್ಕೆ ನಾವು ಪ್ರಯತ್ನ ಮಾಡಲಿಲ್ಲ, ಸಾಥ್ ಕೊಡಲಿಲ್ಲ ಅಂತಂದರೆ ನಿಮ್ಮ ವಿಜ್ಞಾನ ಯಾರಿಗೆ ಬೇಕು? ಹೌದಲ್ವಾ?
ಹಾಂ ಸರ್.
ಲಾಸ್ಟು 10 ವರ್ಷದಿಂದ ಇದು ನಡೀತಾ ಇದೆ. 10 ವರ್ಷದಿಂದ ಇವತ್ತು ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ಲದೆ ಇವತ್ತು ವಿಷಮುಕ್ತವಾದ ಆಹಾರವನ್ನು ಸಾವಿರಾರು ಹೆಕ್ಟೇರಲ್ಲಿ ಇವತ್ತು ನಾವು ಬೆಳೆಸ್ತಾ ಇದ್ದೀರಿ. ರೈತ ಬಾಂಧವರೇ, ನಿಮಗೆ ನಾನು ಕಿವಿ ಮಾತಾಡೋದಿಷ್ಟೇ, ನೀವು ಮರಳಾಗಬೇಡಿ. ರಾಸಾಯನಿಕಗಳಿಗೆ ಮರಳಾಗಿ ಮಣ್ಣನ್ನು ಹಾಳು ಮಾಡಿ ಕಾಲ ಕಾಲಕ್ಕೆ ಮಳೆ ಬರ್ದಂಗೆ ಆಗ್ತಾ ಇರೋದು ಅದೇ ಕಾರಣದಿಂದನೇ. ಯಾಕೆಂತಂದರೆ ಮಣ್ಣು ಜೀವಂತವಾಗಿದ್ದಿದ್ದರೆ ಇವತ್ತು ಯಾವ ಕಾಲಕ್ಕೆ ಯಾವ ಮಳೆ ಎಷ್ಟು ಬರಬೇಕೋ ಬರ್ತಾ ಇತ್ತು, ಅದಾಗ್ತಾ ಇಲ್ಲ. ಅತಿವೃಷ್ಟಿ ಅನಾವೃಷ್ಟಿಗಳನ್ನ ಇವತ್ತು ನಿರಂತರವಾಗಿ ನಾವು ಫೇಸ್ ಮಾಡ್ತಾ ಇದ್ದೀರಿ. ಕಾರಣ ಏನಂತಂದರೆ ಆ ಮಣ್ಣಿನ ಜೈವಿಕ ಕ್ರಿಯೆನ ಹಾಳು ಮಾಡಿರೋದೇ ಮುಖ್ಯ ಕಾರಣ ಆಗಿದೆ. ಈ ಥರ 8 ಎಕರೆ, 50 ಎಕರೆ, 100 ಎಕರೆ ಮಾಡ್ತಾ ಇರ್ತಕ್ಕಂಥ ರೈತರು ಇದೇ ರಾಜ್ಯದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ನೀವೆಲ್ಲರೂ ಸಹ ಇದನ್ನು ಕಾಪಿ ಮಾಡಿ ನಿಮ್ಮ ಮಣ್ಣನ್ನು ಆ ಒಂದು ಜೀವ ಉಳಿಸ್ಕೊಳ್ಳುವಂಥ ಕೆಲಸಕ್ಕೆ ನೀವು ತಯಾರಾಗಿದ್ದೆ ಆದರೆ ನಾವೆಲ್ಲರೂ ಸುಸ್ಥಿರವಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಾವು ಅನ್ನದಾತರು, ನಾವೇನು ಬೆಳೆಸ್ತಾ ಇದ್ರೋ ಇದು ಇನ್ನೊಬ್ಬರು ತಗೊಂಡೋಗಿ ತಿಂತಾರೆ, ಅವ್ರಿಗೆ ವಿಷ ಕೊಟ್ಟು ಕಳಿಸೋದು ಬೇಡ. ಒಂದು ಪವಿತ್ರವಾದ ಅಮೃತವಾದಂಥ ಆಹಾರವನ್ನು ನಾವು ಬೆಳೆದು ಈ ದೇಶದ ಎಲ್ಲ ಜನಕ್ಕೂ ಕೊಟ್ಟಾಗ ಎಲ್ಲರೂ ಆರೋಗ್ಯವಂತರಾಗಿ ಒಂದು ಸ್ವಸ್ಥ ಸಮಾಜವನ್ನು ಕಟ್ಟಲಿಕ್ಕೆ ನಮ್ಮೆಲ್ಲರ ಪ್ರಯತ್ನ ಮಾಡಿದರೆ ಮಾತ್ರ ಆಗತ್ತೆ, ಇಲ್ಲ ಅಂದರೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನಮ್ಮ ಮಂಜುನಾಥ್ ಅವರು ಬೆಳೆದಿರ್ತಕ್ಕಂಥ ಈ ಒಂದು ಬೆಳೆ ಎಷ್ಟೋ ಜನಕ್ಕೆ ಮಾದರಿ ಆಗ್ತಾ ಇದೆ. ಇದನ್ನು ಬೆಳೆಸಲಿಕ್ಕೆ ದ್ಯಾಮನಗೌಡರು ಮತ್ತು ಈಶ್ವರ್ ಅವರು ಅವರ ಒಂದು ಪ್ರಯತ್ನ ಶ್ಲಾಘನೀಯ. ಸೊ ಇದೇ ರೀತಿ ನಿಮ್ಮ ನಿಮ್ಮ ತಾಲೂಕಲ್ಲಿ ಇಡೀ ಒಬ್ಬರೂ ಇಲ್ಲದೆ ಎಲ್ಲರನ್ನೂ ಸಾವಯವದಲ್ಲಿ ಒಂದು ಬದಲಾವಣೆ ಮಾಡಿ ಸೊ ಒಂದು ವಿಷಮುಕ್ತ ಆಹಾರವನ್ನು ಬೆಳೆಸೋದ್ರಲ್ಲಿ ನಿಮ್ಮ ಪಾತ್ರ ಒಂದು ಅತಿ ದೊಡ್ಡ ಪಾತ್ರ ಆಗಲಿ ಅಂತ ಹೇಳ್ತಾ, ಎಲ್ಲ ರೈತ ಬಾಂಧವರು ನಿಮ್ಮ ನಿಮ್ಮ ತೋಟಗಳಲ್ಲಿ ಈ ಥರದ್ದು ಹೊಲದಲ್ಲಿ ಬೆಳಿಲಿಕ್ಕೆ ಬೇಕಾದಂಥ ಟೆಕ್ನಾಲಜಿಗೋಸ್ಕರ ಈ ಒಂದು ನಂಬರ್ಗೆ ನೀವು ಫೋನ್ ಮಾಡಿ ನೀವು ಖರ್ಚು ಕಡಿಮೆ ಮಾಡಿಕೊಂಡು ಉತ್ಕೃಷ್ಟವಾದ ಮತ್ತು ವಿಷರಹಿತವಾದ ಆಹಾರವನ್ನು ಬೆಳೆದು ನಿಮ್ಮ ಕುಟುಂಬದಲ್ಲಿ ನೀವು ತಿಂತ ಈ ಸಮಾಜಕ್ಕೆ ಕೊಡಲಿ ಅಂತ ನಾನು ಸಂಕಲ್ಪ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.